ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ನಿನ್ನೆ ನಡೆಯಿತು ನಮ್ಮ bengaluru bulls ಮತ್ತು ತಮಿಳ್ ತಲೈವಾಸ್ನ ಪಂದ್ಯ. ಮತ್ತೆ ಈ ಪಂದ್ಯದಲ್ಲಿ ನಮ್ಮ ಬುಲ್ಸ್ ಬಂದ್ಬಿಟ್ಟು 6 ಪಾಯಿಂಟ್ಸ್ಗಳ ಅಂತರದಿಂದ ಸೋತರು. ಈ ಪಂದ್ಯದಲ್ಲಿ ಫಸ್ಟ್ ಹಾಫ್ ಅಲ್ಲಿ ನಮ್ಮ ಬುಲ್ಸ್ ಲೀಡಲ್ಲಿ ಇದ್ದರು. ಆದರೆ ಸೆಕೆಂಡ್ ಹಾಫ್ ಅಲ್ಲಿ ತಮಿಳ್ ತಲೈವಾಸರು ಕಮ್ ಬ್ಯಾಕ್ ಮಾಡಿದ್ದು.
ನಾವು ಸೆಕೆಂಡ್ ಹಾಫ್ ಅಲ್ಲಿ ಕೇವಲ 9 ಪಾಯಿಂಟ್ ಅನ್ನಷ್ಟೇ ಗಳಿಸಿದೆವು.
ಮತ್ತೆ ನಾವು ಈ ಪಂದ್ಯವನ್ನೇನಾದರೂ ಗೆದ್ದಿದ್ದರೆ
bengaluru bulls ಅವರು PKL ಇತಿಹಾಸದಲ್ಲಿ ಸತತವಾಗಿ 5 ಪಂದ್ಯಗಳನ್ನು ಗೆದ್ದ ಒಂದು ರೆಕಾರ್ಡ್ ಆಗ್ತಿತ್ತು.
ಆದರೆ ಈಗ ನಾವು ಈ ಪಂದ್ಯವನ್ನು ಸೋತಿದ್ದು ನಾವು ಆ ರೆಕಾರ್ಡ್ ಅನ್ನು ಮಾಡಲಿಕ್ಕೆ ಆಗಿಲ್ಲ. ಆದರೆ ಫ್ರೆಂಡ್ಸ್, ಈ ಪಂದ್ಯದ ಬಳಿಕ ನಮ್ಮ HEADCOACH ಅವರಾದ BC Ramesh ಅವರು ನಮ್ಮ ಆಟಗಾರರ ಮೇಲೆ ತುಂಬಾನೇ ಕೋಪಗೊಂಡಿದ್ದರು. ಹೌದು ಫ್ರೆಂಡ್ಸ್, ಪಂದ್ಯದ ಬಳಿಕ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ BC Ramesh ಅವರು ನಮ್ಮ ಆಟಗಾರರ ಮೇಲೆ ತುಂಬಾನೇ ಕೋಪದಲ್ಲಿದ್ದು, ನಾನು ಇವತ್ತಿನ ಈ ವಿಡಿಯೋದಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ BC Ramesh ಅವರು ಯಾವ ಎಲ್ಲ ವಿಷಯಗಳ ಬಗ್ಗೆ ಮಾತಾಡಿದ್ರು ಅಂತ ಹೇಳ್ತೇನೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ ಇಟ್ಕೊಳ್ಳಿ. ಹಾಗಾದ್ರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ಸೊ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ BC Ramesh ಅವರ ಬಳಿ ಮೊದಲು ಕೇಳಿದ ಕ್ವಶನ್ ಬಂದ್ಬಿಟ್ಟು,
ನೀವು ಫಸ್ಟ್ ಹಾಫ್ ಅಲ್ಲಿ ಲೀಡಲ್ಲಿದ್ದು ಆಮೇಲೆ ಸೆಕೆಂಡ್ ಹಾಫ್ ಅಲ್ಲಿ ಕೇವಲ 9 ಪಾಯಿಂಟ್ ನಷ್ಟೇ ಗಳಿಸಿದ್ದೀರಿ.
ಮತ್ತೆ ಸೆಕೆಂಡ್ ಹಾಫ್ ಅಲ್ಲಿ ನೀವು ತುಂಬಾನೇ ಅಗ್ರೆಸಿವ್ ಕೂಡ ಇದ್ದೀರಿ, ಹಾಗಾಗಿ ಇದಕ್ಕೆ ಕಾರಣ ಏನಂತ ಇಲ್ಲಿ ರಿಪೋರ್ಟರ್ ಕೇಳುತ್ತಾರೆ. ಮತ್ತೆ ಈ ಕ್ವಶನ್ಗೆ ಇಲ್ಲಿ ಉತ್ತರ ಬಂದ್ಬಿಟ್ಟು BC Ramesh ಅವರು,
ನಾನು ನಮ್ಮ ಡಿಫೆನ್ಸ್ ಬಗ್ಗೆ ತುಂಬಾನೇ ಕೋಪಗೊಂಡಿದ್ದೆ. ಯಾಕೆಂದ್ರೆ ನಮ್ಮ ಡಿಫೆಂಡರ್ಗಳು ಈ ಪಂದ್ಯದಲ್ಲಿ ತುಂಬಾನೇ ಒಂದು ಕಳಪೆಯಾದಂಥ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾರೆ.
ಅಂದರೆ ಅವರು ತಮ್ಮ ಕ್ಷಮತೆಗೆ ತಕ್ಕಂತೆ ಆಡಲೇ ಇಲ್ಲ. ಕಳೆದ 2-3 ಪಂದ್ಯಗಳಿಂದ ಕೂಡ ನಮ್ಮ ರೈಟ್ ಕಾರ್ನರ್ ಮತ್ತು ಕವರ್ ಆಟಗಾರರು ಕಳಪೆಯಾದಂಥ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತಾ ಇದ್ದಾರೆ.
ನನಗಿವರ ಮೇಲೆ ತುಂಬಾನೇ ನಂಬಿಕೆ ಇತ್ತು, ಇವರು ಒಂದು ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟು ಉಳಿದ ಆಟಗಾರರಿಗೆ ಕೂಡ ಮಾದರಿಯಾಗಬಹುದಂತ.
ಆದರೆ ನಮ್ಮಲ್ಲಿ ಕ್ಯಾಪ್ಟನ್ನೇ ಕಳಪೆಯಾಗಿ ಆಡುತ್ತಾ ಇದ್ದು
ಇದೇ ನನ್ನ ಸಿಟ್ಟಿಗೆ ಕಾರಣವಾಯಿತಂತ ಇಲ್ಲಿ BC Ramesh ಅವರು ಹೇಳಿದರು.
ಮತ್ತೆ ಇದರ ಬಳಿಕ ಇವರು ಹೇಳಿದೇನಪ್ಪಾ ಅಂದ್ರೆ,
ನಮ್ಮ ರೈಟ್ ಕಾರ್ನರ್ ಮತ್ತು ಕವರ್ ಆಟಗಾರರಿಗೆ
ಇಲ್ಲಿ ರೈಡರ್ಗಳನ್ನು ಹಿಡಿಲಿಕ್ಕೇನೆ ಆಗ್ತಾ ಇಲ್ಲ, ಬದಲಿಗೆ ಇವರು ಬೋನಸ್ ಪ್ಲಸ್ ಪಾಯಿಂಟ್ ಅನ್ನು ಬಿಟ್ಟು ಕೊಡ್ತಾ ಇದ್ದಾರೆ. ಇದರಿಂದಾಗಿ ನಮ್ಮ ಟೀಮ್ ಮತ್ತು ರೈಡರ್ಗಳ ಕಾನ್ಫಿಡೆನ್ಸ್ ಲೋ ಆಗಿದ್ದು, ಅದೇ ಒಂದು ರೀಸನ್ ಇಂದಾಗಿ ನಾವು ಈ ಪಂದ್ಯವನ್ನು ಸೋಲಬೇಕಾಯ್ತಂತ ಇಲ್ಲಿ BC Ramesh ಅವರು ಹೇಳಿದರು. ಅಂದ್ರೆ ಇವರು ಡೈರೆಕ್ಟ್ ಆಗಿ ಯೋಗೇಶ್ ದಯ್ಯರ್ ಅವರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ರಿಪೋರ್ಟರ್ ಬಂದ್ಬಿಟ್ಟು, ನಿಮಗೆ ಬ್ಯಾಕ್ ಟು ಬ್ಯಾಕ್ ಪಂದ್ಯಗಳಿರುವುದರಿಂದ ಏನಾದರೂ ಕಷ್ಟವಾಗುತ್ತಿದೆ ಅಂತ ಕೇಳಿದಾಗ ಇಲ್ಲಿ BC Ramesh ಅವರು ಬಂದ್ಬಿಟ್ಟು, ಇಲ್ಲ ಆ ಥರ ಏನೂ ಕೂಡ ಇಲ್ಲ, ನಮ್ಮ ತಂಡ ತುಂಬಾನೇ ಸ್ಟ್ರಾಂಗ್ ಇದೆ,
ಆದರೆ ಮುಖ್ಯವಾಗಿ ನಮ್ಮ ರೈಟ್ ಕಾರ್ನರ್ ಮತ್ತು ಕವರ್ ಆಟಗಾರರು ಉತ್ತಮವಾಗಿ ಆಡಬೇಕು,
ಆಗ ನಾವು ಆಟೋಮೆಟಿಕ್ ಆಗಿ ಮುಂದೆ ಬರುವ ಪಂದ್ಯಗಳಲ್ಲಿ ಗೆಲ್ಲುತ್ತೇವೆ ಅಂತ ಇಲ್ಲಿ BC Ramesh ಅವರು ಕಾನ್ಫಿಡೆಂಟ್ ಆಗಿ ಹೇಳಿದ್ದಾರೆ. ಅಂದರೆ ಇಲ್ಲಿವರು ಯೋಗೇಶ್ ದಯ್ಯ ಮತ್ತು ಸಂಜಯ್ ದುಲ್ಲನ್ ಟಾರ್ಗೆಟ್ ಮಾಡಿದ್ದು.
ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಇವರೆಲ್ಲ ಮಾತುಗಳು ಬರೀ ಅವರ ಬಗ್ಗೆನೇ ಇತ್ತು. ಮತ್ತೆ ನಿಮ್ಮ ಇದರ ಬಗ್ಗೆ ಅಭಿಪ್ರಾಯವೇನು? ಇಲ್ಲಿ BC Ramesh ಅವರು ಈ ಥರ ಒಂದು ಕ್ಯಾಪ್ಟನ್ ಅನ್ನು ಟಾರ್ಗೆಟ್ ಮಾಡೋದು ಸರಿಯಾ? ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಈ ವಿಡಿಯೋದಲ್ಲಿ ಇಷ್ಟೇ, ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬಾಯ್.